ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದ ಮೂಲಿಕಾ ಪರಿಚಯ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಕರಿಗೂ ಸ್ವಾಗತ. ನಾನು ನಿಮ್ಮ ಗುಡಿಬಂಡೆ ಫಯಾಜ್ ಅಹ್ಮದ್ ಖಾನ್. ಆತ್ಮೀಯ ವೀಕ್ಷಕರೇ, ಹಿಂದೆ ಬಹಳಷ್ಟು ಕಂತುಗಳಲ್ಲಿ ನಾವು ಆಯುರ್ವೇದದ ಅನೇಕ ಮೂಲಿಕೆಗಳನ್ನು ನಾವು ನೋಡ್ತಾ ಬಂದಿದ್ದೇವೆ, ಅವುಗಳ ಉಪಯೋಗಗಳನ್ನು ತಿಳಿತಾ ಬಂದಿದ್ದೇವೆ ಸಚಿತ್ರವಾಗಿ. ಅದೇ ರೀತಿ ಇವತ್ತು ಒಂದು ಮಹತ್ತರವಾದಂಥ ಮೂಲಿಕೆಯೊಂದಿಗೆ ತಮ್ಮ ಮುಂದೆ ಬರ್ತಾ ಇದ್ದೇನೆ. ಆ ಮೂಲಿಕೆಯ ಹೆಸರು ಆಡು ಮುಟ್ಟದ ಬಳ್ಳಿ ಎಂದು ಆಗಿರುತ್ತೆ. ಆಡು ಮುಟ್ಟದ ಬಳ್ಳಿಯನ್ನು ಕನ್ನಡದಲ್ಲಿ ಆಡು ಮುಟ್ಟದ ಬಳ್ಳಿ ಅಂತಲೂ, ತೆಲುಗುನಲ್ಲಿ ಮೇಕ ಮೇಯನಿ ಆಕು ಅಂತಲೂ ಕೂಡ ಕರೆಯಲಾಗುತ್ತೆ. ಇದರ ಆಂಗ್ಲ ಹೆಸರು ಟೈಲೋಫೆರಾ ಇಂಡಿಕಾ ಅಂತಂದು ಆಗಿರುತ್ತೆ. ಸಾಮಾನ್ಯವಾಗಿ ಹೊಲ ಗದ್ದೆಗಳ ಬದುಗಳಲ್ಲಿ, ಕುರುಚಲು ಬೆಟ್ಟ ಗುಡ್ಡ ಕಾಡುಗಳಲ್ಲಿ, ಗಿಡಗಂಟೆಗಳ ಪೊದೆಗಳಿಗೆ ಹಬ್ಬಿರುತ್ತೆ ಇದು. ಇದರ ಎಲೆಗಳು ಆ ಕಡೆ ಈ ಕಡೆ ಒಂದೊಂದು ದಪ್ಪ ದಪ್ಪದ ಎಲೆಗಳು ಇರ್ತವೆ. ಬೂದು ಬಣ್ಣದ ಆಕಾರದಲ್ಲಿದ್ದು ಪ್ರತಿ ಎಲೆಯ ಮೇಲೆ ಬೂದಿ ಹಚ್ಚಿದಂತೆ ಕಾಣುತ್ತೆ. ಮತ್ತು ಎಲೆಯನ್ನು ಮುರಿದಾಗ ಅದರ ತೊಟ್ಟಲ್ಲಿ ಹಾಲು ದ್ರವಿಸೋದನ್ನು ಕಾಣಬಹುದು. ಮತ್ತು ಎಲೆಯನ್ನು ಮಧ್ಯಕ್ಕೆ ಮುಗಿ ಮುರಿದರೆ ಲೋಳೆಯಂತಹ ದ್ರವ ಕೂಡ ನಮಗೆ ಕಂಡುಬರುತ್ತೆ. ಬನ್ನಿ, ಯಾವ ಯಾವ ಮೂ ಇದಕ್ಕೆ ರೋಗಗಳಿಗೆ ಇದನ್ನು ಬಳಸಲಾಗುತ್ತೆ ಅನ್ನೋದನ್ನು ನೋಡೋದಾದರೆ, ಮುರಿದ ಎಲುಬು ಜೋಡಣೆ, ಕೈಕಾಲು ಊತ, ಕೀಲು ನೋವುಗಳು, ಮಾಂಸಖಂಡಗಳ ಬಿಗುವು ನೋವು, ಕಿವಿ ನೋವು ಅಥವಾ ಸೋರುವುದು ಮುಂತಾದ ಕಾಯಿಲೆಗಳಿಗೆ ಇದನ್ನು ಬಳಸಲಾಗುತ್ತೆ. ಇದು ಎಲ್ಲ ಕಡೆ ಕೂಡ ಕಾಣಬರುವಂಥದ್ದು ಆಗಿರುತ್ತದೆ. ಇದರ ಎಲೆಗಳನ್ನು ಅಥವಾ ಸಮೂಲವಾಗಿ ಇದನ್ನು ಚೆನ್ನಾಗಿ ಅರೆದು ಹರಳೆಣ್ಣೆಯ ಜೊತೆ ಅಥವಾ ಒಳ್ಳೆಣ್ಣೆ ಜೊತೆ ಕುದಿಸಿ ಅಥವಾ ಹಾಗೇನೆ ಇದರಲ್ಲಿ ಸೇರಿಸಿ ಎಲ್ಲಿ ಮೂಳೆಗಳು ಮುರಿದಿದಾವೋ ಅಥವಾ ಎಲ್ಲಿ ಪೆಟ್ಟು ಬಿದ್ದಿರುತ್ತೋ ಅಲ್ಲಿ ದಿನಕ್ಕೆ ಒಂದು ಸಾರಿ ಪಟ್ಟು ಹಾಕುತ್ತಾ ಬಂದರೆ ಎಲುಬುಗಳ ಜೋಡಣೆಯಾಗುತ್ತೆ, ಮುರಿದ ಎಲುಬುಗಳು ಜೋಡಿಕೊಳ್ಳುತ್ತವೆ. ಹಾಗೆಯೇ ಸ್ನಾಯುಗಳು ಮತ್ತು ಮಾಂಸಖಂಡಗಳ ನೋವು, ಹೀಗೆ ಅನೇಕ ರೀತಿಯ ನೋವುಗಳಿಗೆ ಇದು ಶಮನಕಾರಿಯಾಗಿ ಒಳ್ಳೆಯ ಔಷಧಿಯಾಗಿ ನಮ್ಮ ಕಣ್ಣ ಮುಂದೆ ಬರೋದನ್ನು ನಾವು ನೋಡಬಹುದು. ಹೀಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರಿ, ತಮ್ಮ ಸಲಹೆ ಸೂಚನೆಗಳನ್ನು ತಿಳಿಸ್ತಾ ಇರಿ. ಮುಂದಿನ ಮೂಲಿಕೆಯೊಂದಿಗೆ ಮತ್ತೆ ತಮ್ಮ ಮುಂದೆ ಬರ್ತೇನೆ. ಅದುವರೆಗೂ ಕೂಡ ನಮ್ಮ ಚಾನಲನ್ನು ನೋಡ್ತಾ ಇರಿ.